ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮೇಘಾದ್ರಿಯ. Welcome back to our channel ASRS Money Mantra Kannada. ನಮ್ಮ ಪ್ರೀತಿಯ ಗುರುಗಳಾದ ಶ್ರೀ ಅನಂತ ಶ್ರೀರಾಮ ಗುರೂಜಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರೂಜಿ ನಮಸ್ತೆ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ, ಕನ್ನಡ ನಾಡಿನ ಎಲ್ಲ ಜನತೆಗೂ ನಮ್ಮ ನಮಸ್ಕಾರ.
ಗುರೂಜಿ, ನೀವು ಹೇಳೋ ಪ್ರತಿ ಮಾತು ಕೇಳ್ತಾ ಇದ್ರೆ ಸೋಂಬೇರಿತನ ಹೊರಟೋಗ್ಬಿಡುತ್ತೆ, ಮೈಂಡ್ ತುಂಬಾ ಶಾರ್ಪ್ ಆಗುತ್ತೆ.
ಹೊಟ್ಟೋಗ್ಬೇಕಮ್ಮ. ಹಾಗೆ
ಹಾಗೆ ಹಣದ ಬಗ್ಗೆ ನೀವು ಮಾತಾಡೋ ಪ್ರತಿ ಮಾತಲ್ಲೂ ಒಂದು ಎನರ್ಜಿ ಇರುತ್ತೆ ನಮ್ಗೆ. ಸೊ ಹಣವನ್ನ ಸಂಪಾದಿಸೋ ಕ್ರಮ ಹೇಗೆ, ಪ್ಲಾನ್ನ ನಾವ್ ಯಾವ ರೀತಿ ಮಾಡ್ಕೋಬೇಕು, ಹಾಗೆ ಆದಾಯವನ್ನ ಹೇಗೆ ಹೆಚ್ಚಿಸ್ಕೋಬೇಕು ಅಂತ ತಿಳಿಸ್ಕೊಡ್ಬೋದಾ?
ಅಮ್ಮ, ಒಳ್ಳೆ ಪ್ರಶ್ನೆನೇ ಇದು. ಯಾಕಂತಂದರೆ ಈ ಹಣ ಅಂದ್ರೇ ಎನರ್ಜಿ. ಎನರ್ಜಿ ಎಲ್ಲಿರುತ್ತೋ ಅಲ್ಲಿಗೆ ಹಣ ಪಾಸಾಗುತ್ತೆ. ಅರ್ಥ ಆಯ್ತಾ? ಯಾರ ಹತ್ರ ಎನರ್ಜಿ ಇರುತ್ತೆ ಅವ್ರಿಗೆ ಹಣ 100% ಬರುತ್ತೆ. ಯಾವ ರೀತಿ ಅಂತಂದಾಗ ಹೊರಗಡೆಗೆ ಎನರ್ಜಿ ಆಗಿರೋದಲ್ಲ, ಒಳಗಡೆ ಎನರ್ಜಿ ಆಗಿರಬೇಕು.
ಓಕೆ.
ಈಗ ನಾವೇನು ಅಂದ್ಕೊತೀವಿ ಅಂದ ತಕ್ಷಣನೇ ಗುರುಗಳ ಅವ್ರು ನೋಡಿ ತುಂಬ ಎನರ್ಜಿ ಆಗಿದ್ದಾರೆ, ಅವನ ಹತ್ರ ಏನೂ ಕಾಸೇ ಇಲ್ಲ ಅಲ್ವಾ, ಈ ಮಾತು ಬರುತ್ತೆ.
ಹಾಗೆ.
ಅಂದರೆ ಹೊರಗಡೆ ಎನರ್ಜಿ ಇರೋದಲ್ಲ, ಒಳಗಡೆ ತನ್ನ ಒಳಗಡೆ ಎನರ್ಜಿ ಅನ್ನೋದಿರಬೇಕು. ಆ ಭಾವನೆಯಲ್ಲಿ, ಆ ಮನಸ್ಸಿನಲ್ಲಿ ಯಾವಾಗ ಎನರ್ಜಿ ಅನ್ನೋದಿರುತ್ತೆ ಆಗ ಹಣ ಬರುತ್ತೆ. ಯಾವ ರೀತಿ ಅಂತಂದಾಗ ಈಗ ನೋಡಿ, ಹೊರಗಡೆಗೆ ನಾವು ಹೇಳ್ಬೋದು ಏನಂತಂದರೆ ನಾನು ಶ್ರೀಮಂತ ಅಂತ ಹೇಳ್ಬೋದು. ಅರ್ಥ ಆಯ್ತಾ?
ಹೌದು.
ಒಳಗಡೆಗೆ ನಮ್ಮ ಭಾವನೆ ಏನಿದೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಈಗ ನಾವು ಎಲ್ಲಿ ಪ್ರತ್ಯಕ್ಷವಾಗಿ ನೋಡ್ಬೋದು ಅಂತಂದರೆ, ಈಗ ಒಂದು ಆಟೋನಲ್ಲಿ,
ಓಕೆ.
ಒಂದು ಟ್ಯಾಕ್ಸಿ, ಅರ್ಥ ಆಯ್ತಾ? ಆ ಟ್ಯಾಕ್ಸಿಲಿ ಯಾವ ರೀತಿ ಅಂತಂದಾಗ, ಈಗ ನೋಡಿ, ನಮ್ಮನ್ನು ಎಲ್ಲೋ ಕರ್ಕೊಂಡೋಗಿ ಡ್ರಾಪ್ ಕೊಟ್ಟಿರ್ತಾನೆ. ಅಲ್ಲಿ ನಮಗೆ 5 ರೂಪಾಯಿ ಅವ್ನು ಚೇಂಜ್ ಕೊಡಬೇಕು. ಅರ್ಥ ಆಯ್ತಾ?
ಓಕೆ.
ನಮ್ಮನ್ನು ಕರ್ಕೊಂಡೋಗಿ ಬಿಟ್ಟಿದ್ದಾನೆ, ನಾವು ಅಮೌಂಟ್ ಕೊಟ್ಟಿದ್ದೀವಿ ಅವನಿಗೆ, ಅಲ್ಲಿ 5 ರೂಪಾಯಿ ನಮ್ಗೆ ರಿಟರ್ನ್ ಕೊಡಬೇಕು. ಅವನ ಹತ್ರ ಚೇಂಜ್ ಇಲ್ಲ, ಆದರೆ ನಾವು ಜಗಳ ಮಾಡ್ತಾ ಇರ್ತೀವಿ. ಏ ಇಲ್ಲ, 5 ರೂಪಾಯಿ ಕೊಡು, ಏನು 5 ರೂಪಾಯಿ ಏನು ಪುಕ್ಷಾಟೆ ಬರುತ್ತಾ, ಹಂಗೆ ಹಿಂಗೆ ಏನೇನೋ ಅಲ್ವಾ, ಅಷ್ಟೆಲ್ಲ ಮಾತಾಡ್ತಾ ಇರ್ತೀವಿ.
ಅದೇ. ಹಾ, ಹೌದು.
ಅಲ್ಲಿ ಮಾತಾಡಿದಾಗ ನಿನ್ನ ಇಷ್ಟೊತ್ತು ಇದ್ದಂತಹ ಆ ಶ್ರೀಮಂತಿಗೆ ಹೊಟ್ಟೋಯ್ತು.
ಓಕೆ.
ಅರ್ಥ ಆಯ್ತಾ? ನೀನು ಯೂನಿವರ್ಸ್ಗೆ ಪ್ರೂವ್ ಆಗೋಗ್ಬಿಟ್ಟೆ, ಏನಂತ, ನೀನು ಬಡವ ಅಂತ. ನೀನು 2 ರೂಪಾಯಿ 5 ರೂಪಾಯಿಗೆ ನೀನು ಕಂಜೂಸ್ತನ ಮಾಡ್ತಾ ಇದ್ದೀಯ ಅಂದರೆ ನೀನೆಲ್ಲಿ ಶ್ರೀಮಂತ? ನೀನು ಶ್ರೀಮಂತ ಆಗೋದಕ್ಕೆ ಸಾಧ್ಯನೇ ಇಲ್ಲ.
ನಿಜ.
ನೀನು ಸುಮ್ಮನೆ ಸುಮ್ಮನೆ ಹೇಳ್ತಾ ಇದ್ದೀಯ ಅಂತ ಪ್ರೂವ್ ಆಯ್ತು ಅಲ್ಲಿ ಯೂನಿವರ್ಸಲ್ಲಿ. ಅರ್ಥ ಆಯ್ತಾ? ಅದೇ ರೀತಿಯಾಗಿ ಇಲ್ಲಿ ನಾವೊಂದು ದೇವಸ್ಥಾನ ಅಂತ ಇಟ್ಕೊಳ್ಳಿ. ಒಂದು ದೇವಸ್ಥಾನಕ್ಕೆ ಹೋದ ತಕ್ಷಣ ತುಂಬ ನಾವು ಗಮನಿಸಿರುವಂಥ ವಿಚಾರ ನೋಡಿದಾಗ ಎಲ್ಲ ಜೋಬೆಲ್ಲ ಹುಡುಕಿ ಆ ಕಾಯಿನ್ ಎಲ್ಲಿದೆ ಅಂತ ಹುಡುಕ್ತೀವಿ.
ಕಾಯಿನ್ ತೆಗೆದು.
1 ರೂಪಾಯಿ ಕಾಯಿನ್, 2 ರೂಪಾಯಿ ಕಾಯಿನ್ ಎಲ್ಲಿದೆ, ಯಾಕೆ ಆ ಮಂಗಳಾರತಿ ತಟ್ಟೆಗೆ ಹಾಕೋಣ ಅಂತ ಹುಡುಕ್ತಾರೆ ಅಲ್ವಾ?
ಹೌದು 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 ಹೌದು.
ಅದನ್ನು ನಾವು ಗಮನಿಸಿದ್ವಿ, ತುಂಬ ಜನ ಗಮನಿಸಿದ್ವಿ.
ನಿಜ.
ಅದು ಯಾಕೆ ಆ ಭಾವನೆ ಬಂತು ಅಂತಂದಾಗ, ಈಗ ನೋಡಿ, ಒಂದು ದೇವಸ್ಥಾನ ಅಂದ ತಕ್ಷಣವೇ ಒಬ್ಬರು ಅರ್ಚಕರು ಅವರು ಬೆಳಗ್ಗೆ 3 ಗಂಟೆಗೆದ್ದು ಸ್ನಾನ ವಂದನೆಗಳನ್ನು ಮುಗಿಸಿ ಆ ದೇವರಿಗೆಲ್ಲ ತೊಳೆದು ಅಭಿಷೇಕ ಮಾಡಿ ಅಷ್ಟೆಲ್ಲ ಆ ದೇವರಿಗೆ ಏನಕ್ಕಾಗಿ ಮಾಡ್ತಾ ಇರ್ತಾರೆ ಅಂತಂದರೆ, ಏನೋ ನಾನು ಪೂಜೆ ಮಾಡಿದ್ರೆ ನನಗೆ ಯಾರಾದರೂ ಬಂದು ಒಂದು 100 ರೂಪಾಯಿ ಹಾಕ್ತಾರೆ ಅನ್ನುವಂತಹ ಆ ಭಾವನೆ ಇರುತ್ತೆ.
ನಿಜ. ಹೌದು.
ಅರ್ಥ ಆಯ್ತಾ? ನಾವು ಹೋಗಿ ಏನು ಮಾಡ್ತಾಯಿದ್ದೀವಿ, 1 ರೂಪಾಯಿ
ಕಾಯಿನ್ ಹುಡುಕ್ಬಿಟ್ಟು ಹುಡುಕ್ಬಿಟ್ಟು
1 ರೂಪಾಯಿ. ಅಲ್ಲಿ ಏನಾಯಿತು, ನೀನು ಈ ಕಡೆ ದೇವ್ರ ಹತ್ರ ಪ್ರೂವ್ ಆಗ್ತಾ ಇದೆಯಾ, ಅಲ್ಲಿ ಯೂನಿವರ್ಸ್ ಹತ್ರನೂ ಪ್ರೂವ್ ಆಗ್ತಾ ಇದೆಯಾ. ಏನಂತ, ನಾನು ಬಡವ.
ಹ್ಮ್
ಅರ್ಥ ಆಯ್ತಾ? ನಾವು ಅಲ್ಲೇನು ಮಾಡಬೇಕಪ್ಪ ಅಂತಂದಾಗ ಒಂದು 100 ರೂಪಾಯಿ ಇಲ್ಲ 50 ರೂಪಾಯಿನ ತೆಗೆದು ಆ ತಟ್ಟೆಯಲ್ಲಿ ಹಾಕಿದ ತಕ್ಷಣವೇ 100% ಪ್ರೂವ್ ಆಗಿಬಿಡ್ತೀವಿ ನಾವು ಅಲ್ಲಿ.
ಹ್ಮ್
ಒಂದನೇದು ದೇವರಿಗೆ, ಎರಡನೇದು ಯೂನಿವರ್ಸ್ಗೆ, ಮೂರನೇದು ಐನೂರಿಗೆ.
ಹೌದು.
ಅರ್ಥ ಆಯ್ತಾ? ಅಲ್ಲಿ 500ಗೆ ನೀನು ಶ್ರೀಮಂತ ಅಂತ ಫಿಕ್ಸ್ ಆಗಿಬಿಟ್ಟೆ ನೀನು.
ಹೌದು.
ಅವ್ರ ಮೈಂಡಲ್ಲೇ, ಹೇ ಇವ್ನು 50 ರೂಪಾಯಿ ಹಾಕಿದ್ದಾನೆ, 100 ರೂಪಾಯಿ ಹಾಕಿದ್ದಾನೆ ಅಂತಂದ್ರೆ ಇವನು ಹೆಂಗೆ ಬಡವನಾಗಕ್ಕೆ ಸಾಧ್ಯ ಇದೆ?
ಹ್ಮ್
ಆಗ ನೆಕ್ಸ್ಟ್ ಏನು ಹೇಳ್ತಾರೆ ಅಂತಂದರೆ, ಅವರು ಆ ಅರ್ಚಕರು ಏನು ಹೇಳ್ತಾರೆ ಅಂತಂದಾಗ, ಯಾರೋ ಪುಣ್ಯಾತ್ಮ ಬಂದ, ನನ್ನ ತಟ್ಟೆಗೆ 100 ರೂಪಾಯಿ ಹಾಕಿದ್ದಾನಯ್ಯ, ಅವ್ನಿಗೆ ಇನ್ನೂ ಒಂದು 1000 ರೂಪಾಯಿ ದಯಪಾಲಿಸು ಅಂತ ದೇವ್ರ ಹತ್ರ ಕೇಳ್ತಾರೆ ಅಲ್ವಾ?
ಹ್ಮ್ ನಿಜ
ಅಲ್ಲಿ ಏನು ನೀನು ಪ್ರೂವ್ ಮಾಡಿದ್ದೆ. ಅರ್ಥ ಆಯ್ತಾ?
ನಿಜ.
ಮತ್ತು ತರಕಾರಿ ಅಂಗಡಿಗೆ ಹೋಗೋದು, ಅಲ್ಲಿ ಹೋಗಿ ನಾವು 2 ರೂಪಾಯಿ 3 ರೂಪಾಯಿಗೆ ಅಥವಾ 20 ರೂಪಾಯಿ ಟಮಾಟ ಅಂದರೆ ನನಗೆ 10 ರೂಪಾಯಿ ಕೊಡು ಅಂತ ಕೇಳೋಂಥ ಜನ ಇದ್ದಾರೆ ಅಲ್ವಾ?
ಹ್ಮ್ ಹೌದು. ಎಸ್ಪೆಷಲಿ ಬಸ್ಸಲ್ಲಿ ಅದು ವಾಪಸ್ ಚೇಂಜ್ ಇಸ್ಕೋಬೇಕಾದಾಗ.
ಹಾಂ, ಬಸ್ಸಲ್ಲಿ ಹಾಂ 1 ರೂಪಾಯಿ ಇದ್ರೂ ನಾವು ಜಗಳ ಆಡ್ತೇವೆ ಅಲ್ವಾ?
ಹೌದು.
ಇದನ್ನೆಲ್ಲ ಬಿಟ್ಟಾಗ ನೀನು ಶ್ರೀಮಂತ ಅನ್ನೋದನ್ನು ಪ್ರೂವ್ ಮಾಡ್ಕೊತೀವಿ. ಓಕೆನಾ? ಅದೇ ರೀತಿಯಾಗಿ ಇಲ್ಲಿ ನಿಮಗೆ ಈಗ ಒಂದು ಸ್ಯಾಲ್ರಿ ಬರ್ತಾ ಇದೆ, ನೀವು ಏನೋ ಒಂದು ಕೆಲಸ ಮಾಡ್ತಾ ಇದ್ದೀರಾ, ನಿಮಗೆ ಸ್ಯಾಲ್ರಿ ಬರ್ತಾ ಇದೆ, ಅರ್ಥ ಆಯ್ತಾ?
ಹ್ಮ್
ಆ ಸಂಬಳವನ್ನು ತಂದ ತಕ್ಷಣವೇ ನಿಮ್ಮ ಸಂಬಳ ಬಂದ ತಕ್ಷಣ EMI, current bill, ಮನೆ ಬಾಡಿಗೆ, ಅದು ಇದು ಅಂತ ಒಂದು ದಿವಸನೂ ಇಡೋದೇ ಇಲ್ಲ.
ಹ್ಮ್ ಹೌದು.
ಎಲ್ಲ ಕೊಟ್ಬಿಟ್ಟು ಆ ಮಾರನೇ ದಿವಸ ಏನಕ್ಕೆ ವೆಯ್ಟ್ ಮಾಡ್ತಾ ಇರ್ತಾರೆ ಅಂದರೆ, ಆ ಶಾರ್ಟೇಜ್ ಇರೋ ಅಮೌಂಟನ್ನು ಹೆಂಗೆ ರೆಡಿ ಮಾಡಬೇಕು ಅನ್ನೋದನ್ನು ಆಲೋಚನೆ ಮಾಡ್ತಾರೆ ಅಲ್ವಾ?
ನಿಜ. ಹೌದು. ಎಕ್ಸಾಕ್ಟ್ಲಿ.
ಅದನ್ನು ಬಿಡಬೇಕು. ಅದನ್ನು ಬಿಡಬೇಕು ಅಂತಂದರೆ ಯಾವ ರೀತಿ ಬಿಡಬೇಕು ಅನ್ನೋದನ್ನು ಫಸ್ಟ್ ತಿಳ್ಕೊಂಡಿರ್ಬೇಕು.
ಹ್ಮ್
ಅರ್ಥ ಆಯ್ತಾ? ನಿನಗೆ ದುಡ್ಡು ಬರಬೇಕು ಅಂತಂದರೆ ಇದೆಲ್ಲ ಅಡ್ಡಗೋಡೆಗಳಿವು. ನಾವು ಮಾಡ್ತಾ ಇರುವಂತಹ ಈ ಪದ್ಧತಿಗಳೇನಿದೆ, ಈಗ ನಾವು ಅಂದ್ಕೊತಾ ಇದೀವಿ ನಮ್ಮ ಹತ್ರ ಯಾಕೆ ಸರಾಗವಾಗಿ ದುಡ್ಡು ಬರ್ತಾ ಇಲ್ಲ, ಅವ್ರ ಹತ್ರ ನೋಡಿದ್ರೆ ದುಡ್ಡು ಬರ್ತಾ ಇದೆಯಲ್ಲ ಅಂದ್ಕೊತಾ ಇದೀವಿ. ಅವೆಲ್ಲ ಯಾಕೆ ಅಂತಂದಾಗ ಆ ವಿಶ್ವಧರ್ಮ ಶಾಸ್ತ್ರದಲ್ಲಿ ಇದೆಲ್ಲ ಅಡಗಿದೆ.
ಓಕೆ.
ಅರ್ಥ ಆಯ್ತಾ?
ಹ್ಮ್
ಇದೆಲ್ಲ ನಿಯಮಗಳಿದು. ಯಾಕೆ ನಮ್ಮ ಹತ್ರ ದುಡ್ಡು ಬರ್ತಾ ಇಲ್ಲ ಅನ್ನೋದಕ್ಕೆ ಅಲ್ಲೆಲ್ಲ ಲೀಸ್ಟ್ ತೋರಿಸುತ್ತೆ ನಮಗೆ. ಇದೆಲ್ಲ ನೀನು ಮಾಡ್ತಾ ಇದೀಯಾ, ಅದಕ್ಕೆ ನೀನು ಶ್ರೀಮಂತನಾಗಿಲ್ಲ, ನೀನು ಇನ್ನೂ ಅಲ್ಲೇ ಇದೀಯಾ ಅಂತ ತೋರಿಸುತ್ತೆ.
ಓಕೆ. ಹ್ಮ್
ಅರ್ಥ ಆಯ್ತಾ? ಅಲ್ಲಿ ಏನಾಯ್ತು ಅಂತಂದಾಗ, ಈಗ ಸ್ಯಾಲ್ರಿ ಬಂತು, ನೀವು ಮಾಡಬೇಕಾಗಿರೋದು ಏನಪ್ಪ ಅಂತಂದಾಗ ನಿಮಗೆ ಬರುವಂತಹ ಸಂಬಳವನ್ನು ಹೆಚ್ಚಿಸ್ಕೊಳ್ಳುವಂತಹ ಮಾರ್ಗ ಹೇಳ್ಕೊಡ್ತಾ ಇರೋದು ಇದು ನಾನು. ಅರ್ಥ ಆಯ್ತಾ?
ಓಕೆ.
ನೀವೇನು ಮಾಡಬೇಕು ಅಂತಂದಾಗ, ಈಗ ನಿಮಗೆ ಸ್ಯಾಲ್ರಿ ಬಂತು, ಆ ದುಡ್ಡನ್ನು ತೊಗೊಂಬಂದು ಒಂದು ದಿವಸ ಮನೇಲಿ ಇಡಬೇಕು, ಯಾರಿಗೂ ಕೊಡಬಾರ್ದು.
ಹ್ಮ್ ಓಕೆ. ಹ್ಮ್ ಓಕೆ.
ಅರ್ಥ ಆಯ್ತಾ? ಅಮೌಂಟ್ ಬಂದರೆ ತೊಗೊಂಬಂದು ಮನೇಲಿ ಇಡಿ, ಇಲ್ಲ ಅಕೌಂಟಿಗೆ ಬಂತು ಅಂತ ಇಟ್ಕೊಳ್ಳಿ, ಅಲ್ಲೇ ಬಿಟ್ಬಿಡಿ, ಒಂದು ದಿವಸ ಬಿಡಿ, ಇಲ್ಲ 2 ದಿವಸ ಬಿಡಿ.
ಹ್ಮ್ ಅಲ್ಲೇ ಬಿಟ್ಬಿಡಿ. ಹೌದು.
ಅರ್ಥ ಆಯ್ತಾ? ಅಲ್ಲಿ ಬಿಟ್ಟಾಗ ಹೇಳ್ಬೇಕು ನೀವು ಏನಂತಂದರೆ, ಈ ದಿನ ನನಗೆ ಇಷ್ಟು ಹಣವನ್ನು ತಂದುಕೊಟ್ಟಂತಹ ಆ ವಿಶ್ವಕ್ಕೆ ಕೃತಜ್ಞತೆಗಳು.
ಹ್ಮ್
ಬರೋ ದಿನ ಅಂದರೆ ಬರೋ ತಿಂಗಳಲ್ಲಿ ನನಗೆ ಇದರ 2 ಪಟ್ಟು ಹಣ ಬಂದಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು.
Okay, in advance.
ಅರ್ಥ ಆಯ್ತಾ?
ಹ್ಮ್.
ಈ ದಿನ ಇಷ್ಟು ಬಂದಿರೋದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ತಿಂಗಳಲ್ಲಿ ಇದ್ರ 2 ಪಟ್ಟು ಹಣ ಬಂದಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು ಅಂತ ಈಗಲೇ ಅಡ್ವಾನ್ಸ್ ಆಗಿ ಹೇಳ್ತಾ ಇದ್ದೆ.
ಓಕೆ.
ಆಗ ಯೂನಿವರ್ಸ್ ನೋಡುತ್ತೆ, ಹೇ ಇವನೇನೋ ಹೊಸ ಪದ್ಧತಿ ಕಲ್ತಿದ್ದಾನೆ. ಅರ್ಥ ಆಯ್ತಾ? ಇಷ್ಟು ದಿವಸದಿಂದ ಆ ಮಾತೇ ಇಲ್ಲ, ಆ ಜ್ಞಾನನೇ ಇಲ್ಲ ಇವನಿಗೆ.
ಹೌದು,
ಅರ್ಥ ಆಯ್ತಾ? ಇಷ್ಟು ದಿವಸದಿಂದ ಏನು ಮಾಡ್ತಾ ಇದ್ದ, ತಂದ ತಕ್ಷಣ ಹಂಗೆ ಇಮಿಡಿಯೇಟ್ ಹಂಗೆ ಕೊಟ್ಬಿಡ್ತಾ ಇದ್ದ.
ಕಳಿಸ್ಬಿಡ್ತಾ ಇದ್ದ. ಹ್ಮ್.
ಹಾಂ, ನಾನು ಒಂದು ದಿವಸನೂ ನನ್ನ ಮನೆಯಲ್ಲೇ ಇಟ್ಕೊತಾ ಇರಲಿಲ್ಲ, ಓಡಿಸ್ಬಿಡ್ತಾ ಇದ್ದ.
ಹೌದು,
ಇವಾಗೇನೋ ಬುದ್ಧಿ ಬಂದಂಗೆ ಐತೆ ಇವನಿಗೆ, ಈ ಪದಗಳನ್ನು ಹೇಳ್ತಾ ಇದ್ದಾನೆ, ಎಲ್ಲ ಕಲ್ತಂಗಿದ್ದಾನೆ. ಇವನ ಕಡೆ ನಾನು ನೋಡಬೇಕು, ಇವನಿಗೆ ನಾನು ಬರಬೇಕು, ನಾನು ತಂದ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಆ ಸ್ಯಾಲ್ರಿ ಜೊತೆಗೆ ಇನ್ನು ಯಾವುದಾದ್ರೂ ಮಾರ್ಗಗಳಿಂದ ಹಣ ಬರೋದಕ್ಕೆ ದಾರಿ ಆಗೋದು.
Unexpected source. ಹ್ಮ್.
ಅರ್ಥ ಆಯ್ತಾ? ಈ ರೀತಿಯಾಗಿ ನೀವು ಮಾಡಿದಾಗ ನಿಮಗೆ ಹಣ ಅನ್ನೋದು ಹೆಚ್ಚು ಮಾಡ್ಕೊಬೋದು.
ಓಕೆ.
ಆಯ್ತಾಯ್ತಾ? ಇನ್ನೊಂದು ಪಾಯಿಂಟ್ ಏನು ಅಂತಂದಾಗ, ಈಗ ಮನೆಗೆ ಹಣ ತಂದಿದ್ದೀರಿ. ಆ ಮನೆಗೆ ಹಣ ತಂದ ತಕ್ಷಣ ಈಗ ಮನೆಯಲ್ಲಿ ನೋಡಿ ಚಿಕ್ಕ ಮಕ್ಕಳಿರ್ತಾರೆ ಅಂತ ಇಟ್ಕೊಳ್ಳಿ.
ಮನೆ.
ಚಿಕ್ಕ ಮಕ್ಕಳಿದ್ದಾಗ ಏನು ಮಾಡ್ತಾರೆ ಅಂದರೆ, ಕೆಲವು ಮನೆಗಳಲ್ಲಿ ನೀವು ನೋಡಿರ್ತೀರ ಅಂತೀರ ಅನಿಸುತ್ತೆ.
ಹ್ಮ್.
ಆ ಮನೆಗಳಲ್ಲಿ ಆ ಮಕ್ಕಳಿಗೆ ದುಡ್ಡನ್ನು ತೋರಿಸೋದೇ ಇಲ್ಲ.
ಹ್ಮ್.
ಯಾವುದಾದ್ರೂ ದುಡ್ಡು ಬಂದ ತಕ್ಷಣ ಆ ಮಕ್ಕಳಿಗೆ ತೋರಿಸೋದೇ ಇಲ್ಲ. ಅದು ಮುಚ್ಚಿಟ್ಕೊಂಡೋಗಿ ಏನೋ ತಗೊಂಡೋಗಿ ಏನೋ ಇವರೇನೋ ಕೋಟ್ಯಾನು ಕೋಟಿಗಳು ತಂದಂಗೆ ತೊಗೊಂಡೋಗಿ ಟಕ್ಕಂತ ಬೀರುನಲ್ಲಿ ಇಟ್ಬಿಡೋದು, ಇಲ್ಲಾಂದರೆ ಟಕ್ಕಂತ ಒಂದು ಪರ್ಸಲ್ಲೇ ಎಲ್ಲ ಮುಚ್ಚಿಟ್ಬಿಡ್ತಾರೆ.
ಹೌದು ಹೌದು.
ಆ ಮಕ್ಕಳಿಗೆ ತೋರಿಸೋದೇ ಇಲ್ಲ. ಅರ್ಥ ಆಯ್ತಾ? ಬಂದ ತಕ್ಷಣ ಮನೆಗೆ ಆ ಮಕ್ಕಳ ಕೈಗೆ ಆ ಅಮೌಂಟನ್ನು ಕೊಡಿ. ಅರ್ಥ ಆಯ್ತಾ?
ಓಕೆ.
ಆ ಮಕ್ಕಳು ಒಂದು 2-3 ಸತಿ ಕೌಂಟ್ ಮಾಡಲಿ, ಎಣಿಸಲಿ.
ಹ್ಮ್. ಹ್ಮ್.
ಅರ್ಥ ಆಯ್ತಾ? ಎಣಿಸಿದಾಗ ಏನಾಗುತ್ತೆ ಅಂತಂದಾಗ ಆ ದುಡ್ಡು ಅನ್ನೋದು ಡಬಲ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಮಕ್ಕಳ ಕೈ ಕೊಟ್ಟು ನೀನು ಯಾವಾಗ ಆ ದುಡ್ಡನ್ನು ಎಣಿಸೋದಕ್ಕೆ ಪ್ರಾರಂಭ ಮಾಡ್ತೀಯ, ಆಗ ಆ ದುಡ್ಡು ಅನ್ನೋದು ಡಬಲ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ಓಕೆ. ಹ್ಮ್. ಹ್ಮ್.
ಅರ್ಥ ಆಯ್ತಾ? ಯಾವ ರೀತಿ ಆಗುತ್ತೆ ಏನು ಅನ್ನೋದನ್ನು ಅದು ತುಂಬ ಸಬ್ಜೆಕ್ಟ್ ಇದೆ, ಅದು ಹೇಳ್ಬೇಕಂದ್ರೆ ಸುಮಾರು ಒಂದು ದಿವಸ ಎಲ್ಲ ಸಮಯ ತಗೊಳುತ್ತೆ. ಅದೆಲ್ಲ ಕ್ಲಾಸಲ್ಲಿ ನಾವು ಹೇಳ್ಕೊಳ್ಳೋಣ.
ಓಕೆ.
ಇಲ್ಲಿ ನೀವು ಮಾಡಬೇಕಾಗಿರುವಂಥ ಕೆಲಸ ಏನು ಅಂತಂದಾಗ, ಆ ಮನೆಗೆ ಬಂದ ತಕ್ಷಣ ಆ ದುಡ್ಡನ್ನು ಆ ಮಕ್ಕಳ ಕೈಗೆ ಕೊಡಬೇಕು, ಅದನ್ನು ಕೌಂಟ್ ಮಾಡಬೇಕು ಒಂದನೇದು.
ಹ್ಮ್.
ಮತ್ತು ಎರಡನೇದು, ಮನೆಯಲ್ಲಿ ಯಾರಿರ್ತಾರೆ? ಶ್ರೀಮಂತ ಇರ್ತಾರೆ, ನಿಮ್ಮ ಹೆಂಡತಿ ಇರ್ತಾರೆ ಅಲ್ವಾ?
ಹೌದು.
ಅವ್ರ ಕೈಗೆ ದುಡ್ಡನ್ನು ಕೊಡಿ, ಅವರು ಅದನ್ನು ಕೌಂಟ್ ಮಾಡಲಿ.
ಹ್ಮ್. ಓಕೆ.
ಅರ್ಥ ಆಯ್ತಾ?
ತುಂಬಾ ಜನ ಈ ತಪ್ಪನ್ನು ಮಾಡ್ತಾರೆ, ಹೆಂಡತಿ ಕೈ ಕೊಡಲ್ಲ ಅಥವಾ.
ಹಾಂ, ಕೊಡಲ್ಲ, ಕೊಟ್ಟರೆ ಏನು ಹಾಳು ಮಾಡಿಬಿಡ್ತಾಳೋ, ಏನು ಮಾಡಿಬಿಡ್ತಾಳೋ, ಈ ಭಾವನೆಗಳಲ್ಲಿ ಇರುತ್ತೆ.
ಹೌದು ಹೌದು,
ಅದೆಲ್ಲ ಬಿಡಬೇಕು. ಆ ಭಾವನೆ ಬಿಡೋ ತನಕ ನಿನ್ನ ಹತ್ರ ದುಡ್ಡು ಸರಾಗವಾಗಿ ಬರೋದಿಲ್ಲ.
ಎಕ್ಸಾಕ್ಟ್ಲಿ.
ಅರ್ಥ ಆಯ್ತಾ? ಆಗೇನು ಮಾಡಬೇಕು, ಆ ದುಡ್ಡನ್ನು ಅವ್ರ ಕೈಗೆ ಕೊಟ್ಟಾಗ ಅವರು ಸ್ವಲ್ಪ ಕೌಂಟ್ ಮಾಡಲಿ. ಆ ಕೌಂಟ್ ಮಾಡೋವಾಗ ಏನಾಗುತ್ತೆ ಅಂತಂದಾಗ ಅವ್ರ ಮುಖದಲ್ಲಿ ನಗೆ ಬರುತ್ತೆ, ನಗು ಬರುತ್ತೆ.
ಹ್ಮ್. ಹ್ಮ್.
ಏನಂತಂದರೆ ಆ ದುಡ್ಡು ಎಣಿಸೋವಾಗ ಎನರ್ಜಿ ಬರುತ್ತೆ. ಅರ್ಥ ಆಯ್ತಾ?
ನಿಜ.
ಆ ಎನರ್ಜಿ ಯಾವಾಗ ಬರುತ್ತೆ ಅಂತಂದರೆ ಹಣ ಅನ್ನೋದು ಫ್ಲೋ ಆಗುತ್ತೆ. ಅರ್ಥ ಆಯ್ತಾ? ಈ ಮಕ್ಕಳಿಗೆ ಚಿಕ್ಕ ಮಕ್ಕಳು ಏನಿರ್ತಾರೆ ಅವ್ರ ಯೂನಿವರ್ಸ್ಗೆ ಕನೆಕ್ಟ್ ಇರ್ತಾರೆ.
ಓಕೆ. ಹ್ಮ್.
ಅವರ ತಲೆಯ ಮಾಡು ಅಂತೇನಿರುತ್ತೆ, ಸುಳಿ ಅಂತೇನಿರುತ್ತೆ, ಅದು ಗಟ್ಟಿ ಆಗುವ ತನಕ ಯೂನಿವರ್ಸ್ಗೆ ಕನೆಕ್ಟ್ ಇರ್ತಾರೆ ಅವರು.
Okay okay. ಹ್ಮ್.
ಹಾಗಾಗಿ ಅವ್ರ ಕೈಯಲ್ಲಿ ಹಣ ಕೊಡೋದ್ರಿಂದ ಅದು ಹಣ ಅನ್ನೋದು ಸರಾಗವಾಗಿ ಯೂನಿವರ್ಸ್ ಕಡೆಯಿಂದ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಸೀಕ್ರೆಟ್ ಯಾರಿಗೂ ಗೊತ್ತಾಗಲ್ಲ, ಸಾಮಾನ್ಯವಾಗಿ ಯಾರೂ ಹೇಳೋದಿಲ್ಲ ಇದು, ಅರ್ಥ ಆಯ್ತಾ?
ಸೂಪರ್.
ಇದನ್ನು ನೀವು ಫಾಲೋ ಮಾಡಿ.
ಹ್ಮ್
ನಂತರ ಏನು ಮಾಡಬೇಕು ಅಂತಂದಾಗ, ಈಗ ಚಿಕ್ಕ ಮಕ್ಕಳಿದ್ದಾರೆ, ಯಾರೋ ನೆಂಟರು ಬಂದಿದ್ದಾರೆ ನಿಮ್ಮ ಮನೆಗೆ, ಅವ್ರು ಬಂದ ತಕ್ಷಣ ಏನು ಮಾಡ್ತಾರೆ ಅಂತಂದರೆ ಆ ಚಿಕ್ಕ ಮಕ್ಕಳಿಗೆ ಇಲ್ಲ ಚಾಕ್ಲೇಟ್ ಕೊಡ್ತಾರೆ, ಇಲ್ಲ ಅಂತಂದರೆ ಹಣ ಕೊಡ್ತಾರೆ.
ಹ್ಮ್ ಹೌದು. ಹ್ಮ್ ಹೌದು ಹೌದು
ಹೋಗೋವಾಗ ನೋಡಿ ತುಂಬ ಜನಗಳು ಹಣ ಕೊಡ್ತಾರೆ. ಇವ್ರು ತಂದೆ ತಾಯಿಗಳು ಏನು ಮಾಡ್ತಾರೆ ಗೊತ್ತಾ? ಏಯ್ ತೊಗೊಂಬೇಡ, ಕೊಡೋ ಫಸ್ಟು, ಏಯ್ ತೊಗೊಂಬಾರ್ದು ಕಾಸುಗಳು, ಕಾಸು ಬಿಟ್ಟು ಬರ್ತೀನಿ ನೀನು, ಕಾಸು ಕೊಟ್ಬಿಟ್ಟು ಫಸ್ಟು, ಬೇಡ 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 ಅನ್ನು.
ಹೌದು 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 ಹೌದು.
ನೀನು ಯಾವಾಗ ಇದನ್ನು ಹೇಳ್ತಾ ಇದ್ದೀಯಾ ಆಗ ನೀನು ಅವರ ಹತ್ರಗೆ ದುಡ್ಡು ಬರೋದನ್ನು ದೂರ ಮಾಡ್ತಾ ಇದ್ದೀಯ.
ಹ್ಮ್
ಅಲ್ಲಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀಯ ನಿನ್ನ ಮಕ್ಕಳಿಗೆ, ಅರ್ಥ ಆಯ್ತಾ?
ಓಕೆ.
ದುಡ್ಡು ಅನ್ನೋದು ಅವ್ರ ಹತ್ರನೇ ದೊಡ್ಡವರಾದ ತಕ್ಷಣ ಏನಾಗುತ್ತೆ ಅಂದರೆ ಬರೋದಕ್ಕೆ ಸ್ಟಾಪ್ ಆಗುತ್ತೆ, ಅರ್ಥ ಆಯ್ತಾ?
ಓಕೆ.
ಬರೋ ರೂಟುಗಳು ಕಟ್ಟಾಗುತ್ತೆ.
ಹ್ಮ್
ನೀವೇ ಕಟ್ ಮಾಡ್ತಾ ಇದ್ದೀರಲ್ಲ, ಇಲ್ಲಿ ಬರುವಂತಹ ದಾರಿಗಳನ್ನು ನೀವೇ ಕಟ್ ಮಾಡ್ತಾ ಇದ್ದೀರ. ಹಂಗಾಗಿ ಮಕ್ಕಳ ಕೈಗೆ ದುಡ್ಡು ಕೊಡಿ.
ಹೌದು.
ನೀವು ಎಲ್ಲೇ ಹೋದ್ರೂ ಬರೀ ಕೈಯಲ್ಲಂತೂ ಹೋಗಬೇಡಿ, ಇದು ಸೀಕ್ರೆಟ್ ಇದು. ನೀವು ಎಲ್ಲೇ ಹೋಗ್ರಿ, ಯಾರಾದರೂ ನೆಂಟರ ಮನೆಗೆ ಹೋಗ್ತೀರಾ, ಹೋಗಿ ಅಲ್ಲೇನಾದರೂ ಸ್ವೀಟು ಇಲ್ಲ ಫ್ರೂಟ್ಸು ಏನಾದ್ರು ತೊಗೊಂಡೋಗಿ, ಅರ್ಥ ಆಯ್ತಾ?
ಹ್ಮ್ ಹೌದು.
ಇಲ್ಲ ಗಿಫ್ಟ್ಸು, ಮಕ್ಕಳಿದ್ರೆ ಚಾಕ್ಲೇಟ್ಸ್ ಕೊಡಿ. ಅದು ಎಷ್ಟು ಕೊಟ್ಟರೆ ನಿಮ್ಗೆ ಅಷ್ಟು ಎರಡರಷ್ಟು ನೀವು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಅರ್ಥ ಆಯ್ತಾ? ಯಾರಾದರೂ ವಯಸ್ಸಾಗಿರ್ತಾರೆ ಅಂಥವ್ರ ಹತ್ರ ಹೋದಾಗ ಫ್ರೂಟ್ಸ್ ತೊಗೊಂಡೋಗಿ, ಗುರುಗಳ ಹತ್ರ ಹೋದಾಗ ಖಾಲಿ ಕೈಯಲ್ಲಿ ಹೋಗಬೇಡಿ, ಏನೋ ಒಂದು ವಸ್ತು ತೊಗೊಂಡೋಗ್ಬೇಕು.
ಹ್ಮ್ ಕರೆಕ್ಟ್.
ಇದನ್ನು ಪ್ರಾಕ್ಟೀಸ್ ಮಾಡಿದಾಗ ನಿನ್ನ ಜೀವನಕ್ಕೆ ದುಡ್ಡು, ಸಂಪತ್ತು, ಐಶ್ವರ್ಯ ಅನ್ನೋದು ಆರಾಮಾಗಿ ಬರುತ್ತೆ. ನಿಮ್ಮ ಸಂಬಳ ಎರಡು ಪಟ್ಟು ಮೂರು ಪಟ್ಟು ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. ಇದನ್ನು ಮಾಡಿ ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರ ಜೀವನದಲ್ಲಿ ದುಡ್ಡು ಸಂಪತ್ತು ಬರಲಿ.
Thank you Guruji. ನಿಜವಾಗ್ಲೂ ಎಷ್ಟೊಂದು ನಾವು ಮರ್ತು ಹೋಗಿರೋ ಅಂತ ಆಚರಣೆಗಳನ್ನ ಕೂಡ ನೀವು ಮೆನ್ಷನ್ ಮಾಡಿದ್ರಿ. ಯಾಕಂದ್ರೆ ನಾವು ಚಿಕ್ಕವರಿದ್ದಾಗಿಲ್ಲ ನಮ್ಮ ಫ್ಯಾಮಿಲಿಯಿಂದ ಎಲ್ಲರೂ ಹೋದ್ರೆ ಯಾರು ನೆಂಟ್ರ ಮನೆಗೆ ಈ ಹಣ್ಣು ಹೂವು ಮತ್ತೆ ಬ್ರೆಡ್ ಬಿಸ್ಕೆಟ್, ಅವ್ರ ಮನೇಲಿ ಮಕ್ಳಿದ್ರೆ ಬ್ರೆಡ್ ಬಿಸ್ಕೆಟ್ ಈ ತರದೆಲ್ಲ ಒಂದಷ್ಟು ತಗೊಂಡೋಗೋ ಪದ್ಧತಿ ಇತ್ತು. ಇತ್ತೀಚೆಗಂತೂ ಯಾರ ಮನೇಲೂ ಅದು ಕಾಣಿಸ್ತಾ ಇಲ್ಲ. ಸೊ ಅದನ್ನು ನೀವು ಹೇಳಿದ್ರಿ. ಹಾಗೆ ದುಡ್ಡಿನ ವಿಷಯದಲ್ಲಿ ಕಾಮನ್ ಆಗಿ ಎಲ್ರ ಮನೇಲೂ ಮಾಡುವಂತ ತಪ್ಪುಗಳು, ಮಕ್ಳಿಗೆ ಮುಟ್ಟಕ್ಕೆ ಬಿಡಲ್ಲ ಅಥವಾ ಹೆಂಡತಿ ಕೈಗೆ ದುಡ್ಡು ಕೊಡಲ್ಲ ಅನ್ನೋ ಥರದ್ದೆಲ್ಲ ತುಂಬಾನೇ ಯೂಸ್ಫುಲ್ ಆಯ್ತು. ಮತ್ತೆ ಎಷ್ಟೊಂದ್ ಜನರು ಕಣ್ ತೆರೆಸಿದೆ ಅಂತ ಇವತ್ತು ನಾನು ಅನ್ಕೊಂಡಿದ್ದೀನಿ ಈ ವಿಡಿಯೋ. ಹೀಗೆ ನಿಮ್ಮ ಲೈಫಿಗೆ ಸಂಬಂಧಪಟ್ಟ ಒಂದಷ್ಟು ವಿಷಯಗಳನ್ನ ಬದಲಾಯಿಸ್ಕೊಳ್ಳೋದ್ರಿಂದ ನೀವು ಹೇಗೆ ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಿ ಸುಲಭವಾಗಿ ಹಣನ ಆಹ್ವಾನಿಸ್ಬೋದು ಅನ್ನೋದನ್ನ ತಿಳ್ಕೊಳ್ಳೋಕೆ ಏನ್ ಮಾಡ್ಬೇಕು, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕು, ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಸಿಂಬಲ್ ಕೂಡ ಕ್ಲಿಕ್ ಮಾಡಬೇಕು. ಇನ್ನೂ ಈ ತರ ಜಾಸ್ತಿ ವಿಷಯಗಳು ಬೇಕು ಅಂದ್ರೆ ಮತ್ತೆ ನಿಮ್ಗಿರೋ ಒಂದಷ್ಟು ಸಂದೇಹಗಳನ್ನ ಡೈರೆಕ್ಟ್ ಆಗಿ ಬಗೆಹರಿಸ್ಕೋಬೇಕಂತಿದ್ರೆ ಕೆಳಗಡೆ ಕಾಣ್ತಾ ಇರೋ ನಂಬರ್ಗೆ ಕರೆ ಮಾಡಿ, ನಮ್ಮ ಕ್ಲಾಸಸ್ನ ರಿಜಿಸ್ಟರ್ ಮಾಡ್ಕೊಳ್ಳಿ, ಅಟೆಂಡ್ ಮಾಡಿ, ಇನ್ನೂ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ ಗುರುಜಿ, ನಿಮ್ಗೂ ಕೂಡ ನಮಸ್ಕಾರ.
ನಮಸ್ಕಾರಮ್ಮ. ಸರ್ವೇ ಜನ ಸುಖಿನೋ ಭವಂತು.